ಒಂದು ವಿಶ್ವಾಸ ಇಟ್ಕೊಳ್ಳಿ, ಸರ್ಕಾರದ ಟ್ಯಾಕ್ಸ್ ಹಣದಲ್ಲಿ ಇಲ್ಲ ಸರ್ಕಾರದ ಹಣದಲ್ಲಿ ಜನರು ಟ್ಯಾಕ್ಸ್ ಕಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಕಳಪೆ ಕಾಮಗಾರಿ ಆದರೆ ಅದು ಬರೀ ನನ್ನ ಕ್ಷೇತ್ರದಲ್ಲ, ಬರೀ ಶಿವಮೊಗ್ಗ ಜಿಲ್ಲೆಯಲ್ಲ, ಇಡೀ ರಾಜ್ಯದಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಈಗ ಶಿವಮೊಗ್ಗದಾದ್ಯಂತ ಏನು ಮಳೆ ಹಾನಿ ಏನಾಗಿದೆ ಅಲ್ಲೆಲ್ಲ ಹೋಗಿ ಜನರ ಜೊತೆ ಮಾತಾಡಿದ್ದಾರೆ, ಹಾಗೆ ಪರಿಸ್ಥಿತಿಯನ್ನು ಪರಾಮರ್ಶೆ ಮಾಡ್ಕೊಂಡು ಬಂದಿದ್ದಾರೆ. ಇದು ರಾಜ್ಯಾದ್ಯಂತ ಆಯಾ ಉಸ್ತುವಾರಿ ಸಚಿವರು ಎಲ್ಲೆಲ್ಲೆಲ್ಲ ಸಮಸ್ಯೆ ಆಗಿದೆಯೋ ಅಲ್ಲಿ ಮಾಡ್ತಾ ಇದ್ದಾರೆ. ಸಹಜವಾಗಿಯೇ ಅವರು ತುಂಬ ಕಾಳಜಿಯಿಂದ ಕೆಲವೊಂದು ವಿಚಾರಗಳಲ್ಲಿ ಪರಿಹಾರ ಏನು ಕೊಡಬೇಕು ಅದನ್ನು ಮಾಡ್ತೀವಿ, ಎಲ್ಲೆಲ್ಲಿ ಸಮಸ್ಯೆ ಆಗಿದೆಯೋ ಅದೆಲ್ಲದಕ್ಕೂ ಕೂಡ ನಾವು ನಮ್ಮ ಸರ್ಕಾರ ಮ್ಯಾಕ್ಸಿಮಮ್ ಸ್ಪಂದಿಸುತ್ತೆ ಅಂತೆಲ್ಲ ಹೇಳಿದ್ದಾರೆ. ಆದರೆ ಲಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ, ಈ ಕಳಪೆ ಕಾಮಗಾರಿ ಏನಾದರೂ ಆಗ್ಬಿಟ್ರೆ ನಾವು ಅದಕ್ಕೆ ಕಠಿಣ ಶಿಕ್ಷೆ ಕೊಡ್ತೀವಿ, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದನ್ನು ಪರಿಗಣಿಸಿ ಅವರಿಗೆ ಕಾನೂನು ಪ್ರಕಾರ ಏನು ಆ್ಯಕ್ಷನ್ ತೊಗೋಬೇಕು ತಗೋತೀವಿ ಅಂತ. ಇದನ್ನೆಲ್ಲ ಬಿಡಿ ಸ್ವಾಮಿ, ಸುಮ್ಮನೆ ರೀಲ್ ಬಿಡಬೇಡಿ, ಇದಾಗಲ್ಲ. ಇದನ್ನು ನಿಮ್ಮ ಸರ್ಕಾರ ಅಲ್ಲ, ಹಿಂದೆ ಇದ್ದ ಹತ್ತು ಸರ್ಕಾರಗಳು ಹೇಳ್ತಾನೆ ಬಂದಿದ್ದಾವೆ. ನಾವು ಕಳಪೆ ಕಾಮಗಾರಿ ಮಾಡಿದವರಿಗೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತೀವಿ, ಅವ್ರನ್ನ ಮುಂದೆ ಯಾವ ಕಾರಣಕ್ಕೂ ಮುಂದಿನ ಗುತ್ತಿಗೆ ಅವ್ರಿಗೆ ಕೊಡೋದಿಲ್ಲ, ಅಂದರೆ ಈ ಕಾಂಟ್ರಾಕ್ಟ್ಗಳೇನಿದೆ ಕೊಡೋದಿಲ್ಲ ಅಂತ. ಇವೆಲ್ಲ ಕತೆಗಳು ಹೇಳೋದೇ ಆಗೋಯ್ತು, ಯಾವನು ಮಾಡಲ್ಲ ಸ್ವಾಮಿ. ಸುಮ್ಮ ಸುಮ್ಮನೆ ಜನರ ಕಣ್ಣಿಗೆ ಮಣ್ಣೆರ್ಚೋದು, ಜನರಿಗೆ ಏನೋ ಸದ್ಯಕ್ಕೊಂದು ಸಬು ಬೇಳೆ ತಪ್ಸ್ಕೊಳ್ಳೋದು, ಇದೆಲ್ಲ ಮಾಡಬೇಡಿ. ಕಳಪೆ ಕಾಮಗಾರಿ ಆಗ್ತಾನೆ ಇರ್ತವೆ. ಕಳಪೆ ಕಾಮಗಾರಿ ನೀವು ನಿಮ್ಮ ಕಣ್ಣ ಅಳತೆಯಲ್ಲೇ ನಿಮ್ಗೆ ನಿಮ್ಗೆ ಗೊತ್ತಿದ್ದಾಗೆ ಕೊಡ್ತಾ ಇರ್ತೀರ, ಗೊತ್ತು. ಯಾಕೆಂದರೆ ಮುಂದಿನ ಚುನಾವಣೆಗೆ ಆ ಕಾಂಟ್ರಾಕ್ಟರ್ಗಳೊಂದಷ್ಟು ಕಿಕ್ ಬ್ಯಾಕ್ ಮಾಡಬೇಕು, ಬೇರೆ ಬೇರೆ ವಿಧಾನಗಳಲ್ಲಿ ಒಂದಷ್ಟು ದುಡ್ಡು ಬರುತ್ತೆ. ಅಂದರೆ ಇಲ್ಲಿ ಬಂಗಾರಪ್ಪನವರಿಗೆ ಅಂತ ಹೇಳ್ತಾ ಇಲ್ಲ ನಾನು, ಮಧು ಬಂಗಾರಪ್ಪನವರಿಗೆ ಅಂತ ಹೇಳ್ತಾ ಇಲ್ಲ. ಇದು ಸಹಜವಾಗಿ ಇದೊಂದು ಇದೊಂದು ಸಿಸ್ಟಮ್, ಇದು ಎಲ್ಲರೂ ಇದನ್ನೇ ಮಾಡೋದು, ಇದರಲ್ಲೇನು ವ್ಯತ್ಯಾಸನೇ ಇಲ್ಲ. B J P Congress J D S ಅಂತ ಇಲ್ಲವೇ ಇಲ್ಲ. ಜನರ ಉದ್ಧಾರಕ್ಕೆ ಯಾರೂ ಇಲ್ಲ. ಸುಮ್ಮನೆ ಭಾಷಣಗಳಲ್ಲಿ ಈ ಥರ ಮೈಕ್ ಮುಂದೆ ಹೇಳ್ತೀರ ಅಷ್ಟು ಬಿಟ್ರೆ ಹಿಂದೆ ಮಾಡೋದನ್ನೇ ಮಾಡೋದು. ಸದ್ಯ ಜನರಿಗೆ ಜನರಿಗೇನು ಮಳೆ ಹಾನಿಯಿಂದಾಗಿ ಒಂದಷ್ಟು ಜನ ಏನು ವ್ಯವಸ್ಥೆಗಳಿಲ್ದೇನೆ ಒದ್ದಾಡ್ತಾ ಇದ್ದಾರೆ, ನಿರ್ವಸಿತರಾಗಿದ್ದಾರೆ. ಅವರಿಗೆಲ್ಲ ವ್ಯವಸ್ಥೆ ಮಾಡಿ ಸುಮ್ಮ ಸುಮ್ಮನೆ ಈ ರೀತಿ ಮತ್ತೆ ಮತ್ತೆ ಕಳಪೆ ಕಾಮಗಾರಿ ಮಾಡಿದವರಿಗೆ ನಾವು ನಮ್ಮ ಸರ್ಕಾರ ಕಠಿಣ ಕ್ರಮ ತಗೊಳುತ್ತೆ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಸಿದ್ದರಾಮಯ್ಯನವರಲ್ಲ, ಇವ್ರು ಹತ್ತು ಸಾರಿ ಈ ಡೈಲಾಗ್ ಹೇಳಿರ್ಬೋದು, ಯಾವುದೂ ಆಗಲ್ಲ. ಸುಮ್ಮನೆ ಈ ರೀಲ್ ಬಿಟ್ಕೊಂಡು ಜೀವನ ಮಾಡಬೇಡಿ. ಸದ್ಯಕ್ಕಂತೂ ಏನೋ ಒಂದು ಮಳೆ ಹಾನಿಯಿಂದ ಓಡಾಡ್ತಾ ಇದ್ದೀರಾ, ಮತ್ತೆ ಸೆಷನ್ಗೆ ಬಂದು ಮತ್ತು ಇದೇ ರೀತಿಯ ಒಂದಷ್ಟು ಏನೋ ಸುಳ್ಳು ಸತ್ಯಗಳ ನಡುವೆ ಕಿತ್ತಾಟಗಳು ಶುರು ಮಾಡ್ತೀರಾ. ಸದ್ಯಕ್ಕಂತೂ ಸರ್ಕಾರ ಹಗರಣಗಳಲ್ಲೇ ಮುಳುಗಿ ಒದ್ದಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವಾಲ್ಮೀಕಿ, ಮೂಡ, ಬೇರೆ ಬೇರೆ S C P T S P ಹಣ ದುರ್ಬಳಕೆ, ದಲಿತರ ಹಣ ಸಾಕಷ್ಟಿದ್ದಾವೆ. ಅದರ ನಡುವೆ ಎರಡು ಸಾವಿರ ಕೋಟಿ ಬೆಂಗಳೂರಲ್ಲಿ ಬೇರೆ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು, ವೈಟ್ ಟಾಪಿಂಗಲ್ಲಿ ಹಗರಣ ಮಾಡಿದ್ದೀರಾ ಅಂತ. ಸೊ ಇದೆಲ್ಲದರ ಚರ್ಚೆಯಲ್ಲೇ ಮುಗಿದೋಗುತ್ತೆ, ಅಭಿವೃದ್ಧಿಗೆ ಯಾವ ಚರ್ಚೆಗಳು ಆಗಲ್ಲ ಸದನದಲ್ಲಿ. ಇನ್ನು ನೀವು ಈ ರೀತಿಯ ಪೊಳ್ಳು ಭರವಸೆಗಳನ್ನ ಕೊಡೋಕೆ ಹೋಗ್ಬಿಡಿ ದಯವಿಟ್ಟು.
ಎಲ್ಲ ಇಲಾಖೆಯವರು ಕೂಡ ಕಂಪ್ಲೀಟ್ಲಿ they are aware, ಎಲ್ಲ ಅವರು ಅಲರ್ಟ್ ಆಗಿದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಕೂಡ ಅಲರ್ಟ್ ಆಗಿದ್ದಾರೆ.
ಈಗ ಪರಿಹಾರ ಈಗ ಈಗ ಮನೆ ಇಲ್ಲಿ ಬಿದ್ದಿರ್ತಕ್ಕಂಥ ಎನ್ ಡಿ ಆರ್ ಎಫ್ ನಾರ್ಮ್ಸಲ್ಲಿ ಏನಿದೆ ಅದನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರ ಅದು ನಾರ್ಮ್ಸು. ಅದಾದಮೇಲೆ ಅವರು ಮನೆ ಕಟ್ಕೊಂಡಿರ್ತಕ್ಕಂಥದ್ದನ್ನು ಅವ್ರು ಕ್ವಾಲಿಫೈ ಆದರೆ ಅವ್ರಿಗಿನ್ನೂ ಹೊಸ ಮನೆ ಕಟ್ಸ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ನಾವು ಮನೆ ಹಾಕ್ಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆ ನಾವು ಮಾಡ್ತೀವಿ. ಫಾರ್ the first time ಪಾಪ ಅವರು ಪುರಸಭೆಯವರು ಯಾವತ್ತೂ ಕೊಡಲ್ಲ, ಪುರಸಭೆಯವರು ಇವತ್ತು ಫಸ್ಟ್ ಟೈಮು ಅವರು ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ.
ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ.
ಅಂದರೆ ಯಾರ್ಯಾರು ಮನೆ ಕಳ್ಕೊಂಡಿದ್ದಾರೆ ಅದು ಸ್ವಲ್ಪ ಈ ಥರ ಎಲ್ಲ ಹೆಲ್ಪಿಂಗ್ ಹ್ಯಾಂಡ್ ಮಾಡಬೇಕಾಗತ್ತೆ. ಬಡವರು ಒಂದೇ ಸತಿಗೆ ಮನೆ ಕಳ್ಕೊಂಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ಅವರಿಗೆ ರೇಷನ್ಗೂ ಕೂಡ ಸರ್ಕಾರದ ವತಿಯಿಂದ ಸ್ವಲ್ಪ ದುಡ್ಡು ಕೊಡ್ತಕ್ಕಂಥ ವೈಯಕ್ತಿಕವಾಗಿ ನಾವು ಮುಖಂಡರು ಎಲ್ಲ ಸ್ವಲ್ಪ ವೈಯಕ್ತಿಕವಾಗಿ ನಾವು ಕೊಡ್ತಾ
ಈಗ ಶಿವಮೊಗ್ಗದಲ್ಲಿ ತುಂಬ ಕಡೆ ಆಯ್ತು
ಅಲ್ಲ ಸಿ ಗುರ್ಸ್ ನಾನು ಭೇಟಿ ಮಾಡ್ತಾ ಇದ್ದೆ ಎರಡು ಕಡೆ, ಇನ್ನೂ ಸುಮಾರು ಕಡೆ ಆಗಿರ್ತಕ್ಕಂಥದ್ದನ್ನು ಡಿ ಸಿ ಅವ್ರ ಮೂಲಕ ರೆಗ್ಯುಲರಾಗಿ ಮಾಹಿತಿ ತೊಗೊಳ್ತೀವಿ. ಈಗ ಮುಂದೂ ಕೂಡ ಏನಾಗ್ತದೆ, ಈಗ ಒಂದು ಎರಡು ವರ್ಷ ಸ್ವಲ್ಪ ಬರಗಾಲ ಆಯಿತು, ಅದಾದಮೇಲೆ ಒಂದೇ ಸತಿಗೆ ಈ ಥರ ಹೆವಿ ರೈನ್ ಬಂದಾಗ ಬರಗಾಲ ಮತ್ತು ಇದಕ್ಕೆ ತಡೆದಾಗ ಯೂಶಲಿ ಲ್ಯಾಂಡ್ ಸ್ಲೈಡ್ಸು ಆ ಸಂದರ್ಭದಲ್ಲಿ ಜಾ ಜಾಸ್ತಿ ಆಗುತ್ತೆ. ಈ ವಾರ ನೋಡೋಣ ಏನಾಗ್ತದೆ, ನೋಡಿಕೊಂಡು ಅದನ್ನು ಜವಾಬ್ದಾರಿಯುತವಾಗಿ ನಾನು ಏನೇನು ಡೆವಲಪ್ಮೆಂಟ್ ವರ್ಕ್ ತೊಗೊಳ್ಬೇಕು ಅದನ್ನು ಶೀಘ್ರ ತೊಗೋತೀನಿ.
ಸರ್, ಪರಿಹಾರ ಹೆಚ್ಚಿಸೋ ನಿಟ್ಟಿನಲ್ಲಿ ಸಹ ಸರ್ ಜನರು
ಸರ್ ಭಾರತಿ ಭಾರತ್
ಹಾಂ, ಇಲ್ಲ ಎಲ್ಲ ಕಡೆನೂ ಅಷ್ಟೇ.
ಬೇಡಿಕೆ ಇಡ್ತಿರುವಂಥದ್ದು ಸರ್.
ನಾ ಬಂದಾಗ ಆಮೇಲೆ ಎಲ್ಲ ಏನಾಗ್ತದೆ, ಎಲ್ಲ ಬಂಡ್ ಹಾಳಾಗಿದ್ದಾವೆ, ಕೆರೆ ಬಂಡ್ಗಳು ಹಾಳಾಗಿದ್ದಾವೆ, ಕೆಲವು ರೋಡ್ಗಳು ಕೊಚ್ಚೋಗಿದ್ದಾವೆ, ಕೆಲವು ಮನೆಗೆ ನೀರು ಬರ್ತಾ ಇದೆ. ಆ ಕಡೆ ಭಾಗದಲ್ಲಿ ಸ್ವಲ್ಪ ತಳಮಟ್ಟದಲ್ಲಿ ಇರ್ತಕ್ಕಂಥ ಕೆಲವು ಮನೆಗಳಿಗೆ ಏನಾಗ್ತದೆ ಸ್ವಲ್ಪ ಡ ಇದೊಳಗೆ ಮನೆ ಒಳಗೆ ಸೀಪೇಜ್ ಬರುತ್ತೆ. ಆಮೇಲೆ ಪುರ ಅಂತ ಹೇಳಿ ನನ್ನ ಒಂದು ಗ್ರಾಮ, ಅದು ಯಾವಾಗ ಅವಾಗಿಂದನೂ ಕೂಡ ಅವ್ರನ್ನ ನೀವು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಂತ ಅದೆಲ್ಲ ಡಿ ಸಿ ಅವರೆಲ್ಲ ಫುಲ್ ಇದನ್ನು ತೊಗೊಂಡು ಅವರಿಗೆಲ್ಲ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಈ ಮಳೆಗಾಲ ಆದ ತಕ್ಷಣ ಕೊಟ್ಟು ಸಮ್ಮರ್ ಸೀಸನ್ನಲ್ಲೇ ಅವ್ರನ್ನ ಶಿಫ್ಟ್ ಮಾಡಿಬಿಡ್ತೀವಿ. ವಿತ್ ಗಿವಿಂಗ್ ಗ್ರೂಪ್ ಹೌಸಿಂಗು, ಇಲ್ಲಾಂದರೆ ಯಾವ್ದಾರೋ ಒಂದು ಮನೆಗಳು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಿ ಶಿಫ್ಟ್ ಮಾಡ್ತೀವಿ.
ಸರ್ ಎರಡು ಡೆತ್ ಆಯ್ತು ಅಂದ್ರಲ್ಲ ಸರ್, ಅವರು ಅವ್ರಿಗೆ ಪರಿಹಾರ ಸರ್ ಅದು?
ಹಾಂ, ಪರಿಹಾರನೂ ಕೂಡ ಐದೈದು ಲಕ್ಷ ಅವರಿಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಈಗಾಗಲೇ ಮಾಡ್ತಾ ಇದ್ದಾರೆ.
ಸರ್ ಈಗ ಭಾರತೀಪುರದಲ್ಲಿ ಸರ್, ಅಂದರೆ ತೀರ್ಥಹಳ್ಳಿ ಮೇನ್ ರೋಡಲ್ಲಿ ಏನಿದೆ ಅಲ್ಲಿ ಅವೈಜ್ಞಾನಿಕವಾಗಿ ಇದು ಮಾಡ್ತಾ ಇರೋದ್ರಿಂದ
ಹಾಂ ಹಾಂ ಹೌದು. ಸಿ ಸಿ ಈಗ ನಾನು ವಿಸಿಟ್ ಮಾಡ್ತೀನಿ. ಒಂದು ನೀವು ವಿಶ್ವಾಸ ಇಟ್ಕೊಳ್ಳಿ, ಒಂದು ವಿಶ್ವಾಸ ಇಟ್ಕೊಳ್ಳಿ, ಸರ್ಕಾರದ ಟ್ಯಾಕ್ಸ್ ಹಣದಲ್ಲಿ ಇಲ್ಲ ಸರ್ಕಾರದ ಹಣದಲ್ಲಿ ಜನರು ಟ್ಯಾಕ್ಸ್ ಕಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಕಳಪೆ ಕಾಮಗಾರಿ ಆದರೆ ಅದು ಬರೀ ನನ್ನ ಕ್ಷೇತ್ರದಲ್ಲ, ಬರೀ ಶಿವಮೊಗ್ಗ ಜಿಲ್ಲೆಯಲ್ಲ, ಇಡೀ ರಾಜ್ಯದಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ಲ್ಯಾಂಡ್ ಸ್ಲೈಡ್ ಆಗೋ ಪರಿಸ್ಥಿತಿ ಇದೆ ಸರ್.
ಅದು ಬರೀ ನಾನಲ್ಲ, ಅದು ಅಧಿಕಾರಿ ವರ್ಗದವರಿಗೆ ಅದು ಹೋಗಿದೆ. I think they will take the action and they have to report to that, they will do that.
Sir ತೀರ್ಥ.